Hi friends, KEM Active Teacher YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಲಿ ಕಲಿ ಗಣಿತ 2ನೇ ತರಗತಿಯ ಮೈಲಿಗಲ್ಲು ಸಂಖ್ಯೆ 3, ಸಂಖ್ಯೆಗಳೊಂದಿಗೆ ನಡಿಗೆ. 3.1 ಹಿಂದೆ ಮುಂದೆ ಮಧ್ಯೆ. 1, ನಮ್ಮ ಜೊತೆಗಾರರ ಸಂಖ್ಯೆಗಳನ್ನು ಬರೆಯೋಣ. ಇಲ್ಲಿ 26, 27, ಇಲ್ಲಿ ಮುಂದಿನ ಸಂಖ್ಯೆಯಲ್ಲಿ 28. 86 ಕೊಡಲಾಗಿದೆ, ಅದರ ಹಿಂದಿನ ಸಂಖ್ಯೆ ಇಲ್ಲಿ 85, ಆಮೇಲೆ 86ರ ಮುಂದಿನ ಸಂಖ್ಯೆ 87, 71 ಅದರ ಹಿಂದಿನ ಸಂಖ್ಯೆ 70, 59ರ ಹಿಂದಿನ ಸಂಖ್ಯೆ 58, 57. 2, ಬಿಟ್ಟಿರುವ ಸಂಖ್ಯೆಗಳನ್ನು ತುಂಬೋಣ. 16, 17, 18. ಇಲ್ಲಿ 42 ಇದೆ. 42ರ ಹಿಂದಿನ ಸಂಖ್ಯೆ 41, 42ರ ಮುಂದಿನ ಸಂಖ್ಯೆ 43, 57ರ ಹಿಂದಿನ ಸಂಖ್ಯೆ 56, 56ರ ಹಿಂದಿನ ಸಂಖ್ಯೆ 55, 64ರ ಮುಂದಿನ ಸಂಖ್ಯೆ 65, 65ರ ಮುಂದಿನ ಸಂಖ್ಯೆ 66, 81ರ ಹಿಂದಿನ ಸಂಖ್ಯೆ 80, 80ರ ಹಿಂದಿನ ಸಂಖ್ಯೆ 79, 75ರ ಮುಂದಿನ ಸಂಖ್ಯೆ 76, 76ರ ಮುಂದಿನ ಸಂಖ್ಯೆ 77. 3.2 ನಾನು ದೊಡ್ಡವನು ನೀನು ಚಿಕ್ಕವನು. 1, ವಸ್ತುಗಳ ಸಂಖ್ಯೆಗೆ ಅನುಗುಣವಾಗಿ ಚಿಕ್ಕ ದೊಡ್ಡ ಸಮಚಿಹ್ನೆ ಹಾಕೋಣ. ಇಲ್ಲಿ 55 65 ಅಂದರೆ ಇಲ್ಲಿ 55 65ಕ್ಕಿಂತ ಏನಿದೆ ಇಲ್ಲಿ ಚಿಕ್ಕದಿದೆ. 40 25, 40 ಇದು 25ಕ್ಕಿಂತ ದೊಡ್ಡದಿದೆ. 10 10, ಇಲ್ಲಿ ಎರಡೂ ಸಂಖ್ಯೆಗಳು ಸಮ ಇವೆ, ಅದಕ್ಕಾಗಿ ಇಲ್ಲಿ ಸಮಚಿಹ್ನೆಯನ್ನು ತುಂಬೋಣ. 2, ಚಿತ್ರಗಳನ್ನು ಎಣಿಕೆ ಮಾಡಿ ಖಾಲಿ ಬಾಕ್ಸ್ನಲ್ಲಿ ಬರೆದು ಅವುಗಳನ್ನು ಹೋಲಿಸಿ ಚಿಕ್ಕದು ದೊಡ್ಡದು ಸಮಚಿಹ್ನೆ ಹಾಕೋಣ. ಇಲ್ಲಿ 10ರ ಗುಂಪುಗಳನ್ನು ಕೊಡಲಾಗಿದೆ. 1 2 3 4 5 ಅಂದರೆ 50, ಮೇಲ್ಗಡೆ 51, 52, 53, ಇಲ್ಲಿ 53. ಇಲ್ಲಿ 10ರ ಗುಂಪುಗಳು 1 2 3 4 5 6 ಅಂದರೆ 60, ಮೇಲ್ಗಡೆ 2 62.
53 ಇದು 62ಕ್ಕಿಂತ ಚಿಕ್ಕದು. ಇಲ್ಲಿ 10ರ ಗುಂಪು 1 2 3 4 5 6 ಮೇಲೆ 4 ಅಂದರೆ ಇಲ್ಲಿ 64. ಇಲ್ಲಿ 10 ಅಂದರೆ 1 2 3 4 5 ಅಂದರೆ 50, ಮೇಲ್ಗಡೆ 56. 64 ಇದು 56ಕ್ಕಿಂತ ಇಲ್ಲಿ ದೊಡ್ಡದು. ಇಲ್ಲಿ 1 2 3 4 5 6 7 7 14 15 16, ಇಲ್ಲಿ 16. ಇಲ್ಲಿ ಕೂಡ 7 7 14 14 1 2, ಇಲ್ಲಿ 16. ಈ ಎರಡು ಸಂಖ್ಯೆಗಳು ಸಮ ಇವೆ. 3.3 ನಾನು ದೊಡ್ಡವನು ನೀನು ಚಿಕ್ಕವನು. 1 ಮಾದರಿಯಂತೆ ಸೂಕ್ತ ಚಿಹ್ನೆಯನ್ನು ಚೌಕದಲ್ಲಿ ಬರೆಯೋಣ. ಮಾದರಿ 65 58, 65 ಇದು 58ಕ್ಕಿಂತ ದೊಡ್ಡದು, ಇಲ್ಲಿ ದೊಡ್ಡ ಚಿಹ್ನೆ ಬರೆಯೋಣ. 77 81, 77 ಇದು 81ಕ್ಕಿಂತ ಚಿಕ್ಕದು. 48 48 ಎರಡು ಸಂಖ್ಯೆಗಳು ಸಮ ಇವೆ, ಅದಕ್ಕಾಗಿ ಸಮಚಿಹ್ನೆ. 27 23 ಅಂದರೆ ಇಲ್ಲಿ 27 ದೊಡ್ಡದು. 44 51, 51 ದೊಡ್ಡದು. 81 18 ಅಂದರೆ ಇಲ್ಲಿ 81 ದೊಡ್ಡದು. 65 72 ಇಲ್ಲಿ 72 ದೊಡ್ಡದು. 30 29 ಅಂದರೆ 30 ದೊಡ್ಡದು. 50 63, 63 ದೊಡ್ಡದು. 68 68 ಇಲ್ಲಿ ಎರಡು ಸಂಖ್ಯೆಗಳು ಸಮ ಇವೆ. 27 72 ಅಂದರೆ ಇಲ್ಲಿ 72 ದೊಡ್ಡದು. 23 23 ಎರಡು ಸಂಖ್ಯೆಗಳು ಸಮ ಇವೆ. 38 33, 38 ದೊಡ್ಡದು. 71 88 ಇಲ್ಲಿ 88 ದೊಡ್ಡದು. 91 91 ಎರಡು ಸಂಖ್ಯೆಗಳು ಸಮ, ಸಮಚಿಹ್ನೆ. 2 ಮಾದರಿಯಂತೆ ಸೂಕ್ತ ಸಂಖ್ಯೆಯನ್ನು ಚೌಕದಲ್ಲಿ ಬರೆಯೋಣ. ಮಾದರಿ 75 68 ಇಲ್ಲಿ 75 ದೊಡ್ಡದು. 51 81, 81 ದೊಡ್ಡದು. 82 82 ಎರಡು ಸಂಖ್ಯೆಗಳು ಇಲ್ಲಿ ಸಮ ಇವೆ. 67 ಅಂದರೆ ಮುಂದಿನ ಸಂಖ್ಯೆ 67ಕ್ಕಿಂತ ದೊಡ್ಡದಿರಬೇಕು, ಅಂದರೆ ಇಲ್ಲಿ ನಾವು 70. 18 ಅಂದರೆ ಈಚೆಗೆ 15. 51 ಇಲ್ಲಿ ಕೂಡ 51. 65 ಅಂದರೆ ಮುಂದಿನ ಸಂಖ್ಯೆ ದೊಡ್ಡದಿರಬೇಕು, ಅಂದರೆ ಇಲ್ಲಿ 68. 62 ದೊಡ್ಡದು ಅಂದರೆ ಮುಂದಿನ ಸಂಖ್ಯೆ ಚಿಕ್ಕದು, ಅಂದರೆ ಇಲ್ಲಿ ನಾವು 60. 58ಕ್ಕಿಂತ ದೊಡ್ಡದು 64. 68ಕ್ಕಿಂತ ಇಲ್ಲಿ ಚಿಕ್ಕದು ಅಂದರೆ ಇಲ್ಲಿ ನಾವು 65.
17 ಇಲ್ಲಿ ಸಮಚಿಹ್ನೆ ಇದೆ, ಇಲ್ಲಿ 17. 23 ಮುಂದಿನ ಸಂಖ್ಯೆ ದೊಡ್ಡದಂದ್ರೆ ಇಲ್ಲಿ ನಾವು 25. 70 ಇಲ್ಲಿ ಸಮಚಿಹ್ನೆ ಇದೆ, ಅದಕ್ಕಾಗಿ ಇಲ್ಲಿ ಕೂಡ 70. 67ಕ್ಕಿಂತ ಮುಂದಿನ ಸಂಖ್ಯೆ ದೊಡ್ಡದು 70. 93 ಇದು 93ಕ್ಕಿಂತ ಮುಂದಿನ ಸಂಖ್ಯೆ ಚಿಕ್ಕದು ಅಂದ್ರೆ ಇಲ್ಲಿ ನಾವು 90. 3.4 ಏರಿಕೆ ಇಳಿಕೆ. 1. ಕುರ್ಚಿಗಳ ಮೇಲಿನ ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಜೋಡಿಸೋಣ. ಇಲ್ಲಿ ಕುರ್ಚಿಗಳನ್ನು ಕೊಡಲಾಗಿದೆ, ಅದರ ಮೇಲೆ ಇಲ್ಲಿ ಸಂಖ್ಯೆಗಳನ್ನು ಬರೆಯಲಾಗಿದೆ. ಇವುಗಳನ್ನು ಏರಿಕೆ ಕ್ರಮದಲ್ಲಿ ಬರೆಯೋಣ. ಅಂದರೆ ಇದರಲ್ಲಿ ಎಲ್ಲಕ್ಕೂ ಚಿಕ್ಕ ಸಂಖ್ಯೆಯಲ್ಲಿ 55, ಆಮೇಲೆ 55ಕ್ಕಿಂತ ಸ್ವಲ್ಪ ದೊಡ್ಡದು 67, 67ಕ್ಕಿಂತ ದೊಡ್ಡದು 75, ಇಲ್ಲಿ 81. 2. ಆಟಿಕೆಗಳ ಸಂಖ್ಯೆಗಳನ್ನು ಇಳಿಕೆ ಕ್ರಮದಲ್ಲಿ ಜೋಡಿಸೋಣ. ಈ ಆಟಿಕೆಗಳನ್ನು ಕೊಡಲಾಗಿದೆ, ಕೆಳಗಡೆ ನಂಬರ್ ಸಂಖ್ಯೆಗಳಿವೆ 67, 88, 91, 71. ಇಲ್ಲಿ ಇಳಿಕೆ ಕ್ರಮದಲ್ಲಿ ಬರೆಯೋಣ. ಅಂದರೆ ಎಲ್ಲಕ್ಕೂ ದೊಡ್ಡ ಸಂಖ್ಯೆ 91, 88, 71, 67. 3. ಈ ಸಂಖ್ಯಾ ವಿಂಚು ಪಟ್ಟಿಗಳನ್ನು ಏರಿಕೆ ಕ್ರಮದಲ್ಲಿ ಜೋಡಿಸೋಣ. ಇಲ್ಲಿ 77, 58, 96, 81 ಈ ರೀತಿ ಸಂಖ್ಯೆಗಳನ್ನು ಕೊಡಲಾಗಿದೆ. ಇದನ್ನು ಏರಿಕೆ ಕ್ರಮದಲ್ಲಿ ಬರೆಯೋಣ. ಎಲ್ಲಕ್ಕೂ ಚಿಕ್ಕ ಸಂಖ್ಯೆ ಇಲ್ಲಿ 58, ಆಮೇಲೆ 77, 81, 96. 4. ಈ ಸಂಖ್ಯಾ ವಿಂಚು ಪಟ್ಟಿಗಳನ್ನು ಇಳಿಕೆ ಕ್ರಮದಲ್ಲಿ ಜೋಡಿಸೋಣ. ಅಂದರೆ ಇಲ್ಲಿ 83, 97, 73, 88 ಇಲ್ಲಿ ಇಳಿಕೆ ಕ್ರಮದಲ್ಲಿ ಜೋಡಿಸೋಣ. ಇಲ್ಲಿ ಮೊದಲಿಗೆ 97, 88, 83, 73. 3.5 ಏರಿಕೆ ಇಳಿಕೆ. 1. ಈ ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಜೋಡಿಸೋಣ. ಎಲ್ಲಕ್ಕೂ ಚಿಕ್ಕ ಸಂಖ್ಯೆ ಇಲ್ಲಿ 58, 63, 74, 80, ಇಲ್ಲಿ 90. ಇವುಗಳನ್ನು ಏರಿಕೆ ಕ್ರಮದಲ್ಲಿ ಬರೆಯೋಣ. ಇಲ್ಲಿ 28, 39, 48, 52, 59, 55, 59, 61, 70, 71, 38, 41, 47, 54, 65. ಇಲ್ಲಿ 18, 25, 35, 41, 48, 28, 39, 55, 61, 71. 2. ಈ ಸಂಖ್ಯೆಗಳನ್ನು ಇಳಿಕೆ ಕ್ರಮದಲ್ಲಿ ಜೋಡಿಸೋಣ. ಇಲ್ಲಿ ಎಲ್ಲಕ್ಕೂ ದೊಡ್ಡ ಸಂಖ್ಯೆ 91, 90, 74, 58, 56. ಇಲ್ಲಿ ಎಲ್ಲಕ್ಕೂ ದೊಡ್ಡ ಸಂಖ್ಯೆ 79, 67, 59, 52, 28, 81, 79, 71, 55, 48, 94, 88, 67, 65, 41, 68, 55, 48, 41, 21, 84, 72, 60, 55, 31. 3.6 ಯಕ್ಷಗಾನ. ವಿನಿತಾ, ಸುನೀತಾ, ರಾಜು, ಗಣೇಶ್ ಮತ್ತು ಶಾಂತಿ ಇವರೆಲ್ಲ ಸೇರಿ ಯಕ್ಷಗಾನ ನೋಡಲು ರಂಗಮಂದಿರಕ್ಕೆ ಹೋದರು. ಅವರು ಕಾಯ್ದಿರಿಸಿದ ಆಸನ ಸಂಖ್ಯೆಗಳು ಈ ರೀತಿ ಇವೆ. ವಿನಿತಾ 68, ಸುನೀತಾ 72, ರಾಜು 71, ಗಣೇಶ್ 69, ಶಾಂತಿ 70. 1. ಶಾಂತಿಯ ಆಸನ ಸಂಖ್ಯೆಯ ಮುಂದಿನ ಸಂಖ್ಯೆ ಅಂದರೆ ಶಾಂತಿ 70 ಅಂದರೆ ಮುಂದಿನ ಸಂಖ್ಯೆ 71. ಗಣೇಶನ ಆಸನ ಸಂಖ್ಯೆಯ ಹಿಂದಿನ ಸಂಖ್ಯೆ ಅಂದರೆ ಇಲ್ಲಿ ಗಣೇಶನ ಆಸನ ಸಂಖ್ಯೆ 69, ಅದರ ಹಿಂದಿನ ಸಂಖ್ಯೆ 68. ಮುಂದಿನ ಸಂಖ್ಯೆ ಅಂದರೆ ಗಣೇಶನ ಮುಂದಿನ ಸಂಖ್ಯೆ 70. 3. 5 ಮಂದಿಯ ಆಸನ ಸಂಖ್ಯೆಗಳಲ್ಲಿ ದೊಡ್ಡ ಸಂಖ್ಯೆ ಅಂದರೆ ಇಲ್ಲಿ ದೊಡ್ಡ ಸಂಖ್ಯೆ 72. ಚಿಕ್ಕ ಸಂಖ್ಯೆ ಅಂದರೆ ಇವುಗಳಲ್ಲಿ ಎಲ್ಲಕ್ಕೂ ಚಿಕ್ಕ ಸಂಖ್ಯೆ ಇಲ್ಲಿ 68. 4. ಆಸನದ ಮೇಲಿನ ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಬರೆಯೋಣ. ಅಂದರೆ ಇಲ್ಲಿ 68, 69, 70, 71, 72. ಆಸನದ ಮೇಲಿನ ಸಂಖ್ಯೆಗಳನ್ನು ಇಳಿಕೆ ಕ್ರಮದಲ್ಲಿ ಬರೆಯೋಣ. ಅಂದರೆ ಇಲ್ಲಿ 72, 71, 70, 69, 68.